ಧುರಂಧರ್ ಸಿನಿಮಾ ಒಂಬತ್ತನೇ ದಿನಕ್ಕೆ ಎಷ್ಟು ಕಲೆಕ್ಷನ್ ಮಾಡಿದೆ ಎಂದು ಈ ವಿಡಿಯೋದ ಮೂಲಕ ನೀವು ತಿಳಿದುಕೊಳ್ಬೋದು. ಎಲ್ಲರಿಗೂ Girmi Kannada T V YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ ಅಂತ ಹೇಳ್ತೇವೆ. ಶುರು ಮಾಡೋಣ. ಶುರು ಮಾಡೋಕ್ಕಿಂತ ಮೊದಲು ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ ಮೊದಲು ನೋಡ್ತಿದ್ರಿ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಅಲ್ಲೇ ಪಕ್ಕದಲ್ಲಿರೋ ಬೆಲ್ಲೈಕನ್ನು ಪ್ರೆಸ್ ಮಾಡಿ. ಇತ್ತೀಚೆಗೆ ಬಿಡುಗಡೆಯಾದ ಧುರಂಧರ್ ಸಿನಿಮಾ ಹವಾ ಜೋರಾಗಿದೆ. ಗಲ್ಲಾ ಪೆಟ್ಟಿಗೆಗಳಿಗೆ ಈ ಸಿನಿಮಾ ಬಂಗಾರದ ಬೆಲೆ ತೆರೆಯುತ್ತಿದೆ. ಸಿನಿಮಾ ನೋಡಿದ ಪ್ರೇಕ್ಷಕರು ಮೆಚ್ಚುಗೆಯಿಂದ Ranveer Singh ಅವರನ್ನು ಈ ಸಿನಿಮಾದಿಂದ ಸೂಪರ್ ಸಕ್ಸಸ್ ಸಿಕ್ಕಿದೆ. ದೇಶಭಕ್ತಿ ಕಥಾ ಹಂದರ ಹೊಂದಿರುವ ಈ ಚಿತ್ರಕ್ಕೆ ಪ್ರತಿದಿನವೂ ಬಹುಕೋಟಿ ರೂಪಾಯಿ ಕಲೆಕ್ಷನ್ ಆಗುತ್ತಿದೆ. ಒಂಬತ್ತನೇ ದಿನ ಕೂಡ ಈ ಚಿತ್ರಕ್ಕೆ ಐವತ್ತು ಕೋಟಿ ರೂಪಾಯಿಗೂ ಅಧಿಕ ಕಮಾಯಿಯಾಗಿದೆ. ಆ ಮೂಲಕ ನಿರ್ಮಾಪಕರಿಗೆ ಭರ್ಜರಿ ಲಾಭ ಮಾಡಿಕೊಟ್ಟಿದೆ. ಒಂಬತ್ತು ದಿನಕ್ಕೆ ಧುರಂಧರ್ ಸಿನಿಮಾ ಒಟ್ಟು ಕಲೆಕ್ಷನ್ ಇನ್ನೂರ ತೊಂಬತ್ತ ಎರಡು ಕೋಟಿ ರೂಪಾಯಿ ಆಗಿದೆ ಅಂತಲೇ ಹೇಳ್ಬೋದು. ಮೊದಲನೇ ದಿನ ಧುರಂಧರ್ ಸಿನಿಮಾಗೆ ಇಪ್ಪತ್ತೆಂಟು ಕೋಟಿ, ಎರಡನೇ ದಿನ ಮೂವತ್ತೆರಡು ಕೋಟಿ, ಮೂರನೇ ದಿನ ನಲವತ್ತ ಮೂರು ಕೋಟಿ, ನಾಲ್ಕನೇ ದಿವಸ ಇಪ್ಪತ್ತ ಮೂರು ಪಾಯಿಂಟ್ ಮೂ ಎರಡು ಐದು ಕೋಟಿ, ಐದು ಆರು ಹಾಗೂ ಏಳನೇ ದಿನ ತಲಾ ಇಪ್ಪತ್ತೇಳು ಕೋಟಿ, ಎಂಟನೇ ದಿನ ಮೂವತ್ತೆರಡು ಪಾಯಿಂಟ್ ಐದು ಕೋಟಿ, ಒಂಬತ್ತನೇ ದಿನ ಬರೋಬ್ಬರಿ ಐವತ್ತ ಮೂರು ಕೋಟಿ ರೂಪಾಯಿ ಕಲೆಕ್ಷನ್ ಮಾಡಿದೆ ಅಂತಲೇ ಹೇಳ್ಬೋದು. ಓಕೆ ಗೈಸ್, ಮುಂದೆ ಸಿಗೋಣ. Thank you.